ಒಂದು ಕಡೆ ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಆದರೆ, ಇನ್ನು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಬೆಳ್ಳಂಬೆಳಿಗ್ಗೆ ಬಸ್ ಮತ್ತು ಲಾರಿ ನಡುವೆ ಡೆಡ್ಲಿ ಆಕ್ಸಿಡೆಂಟ್ ಆಗಿದೆ. ಭೀಕರ ಅಪಘಾತದಲ್ಲಿ ಇಬ್ಬರು ಮಕ್ಕಳು ಸೇರಿದಂತೆ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಇದು ಹೊಸಕೋಟೆ ತಾಲೂಕಿನ ಗೊಟ್ಟಿಪುರ ಗೇಟ್ ಬಳಿ ಆಗಿರುವಂಥ ಘಟನೆ. ಸಾಕಷ್ಟು ಭೀಕರ ಅಪಘಾತಗಳು ಆಗ್ತಾನೆ ಇದಾವೆ ಇತ್ತೀಚೆಗೆ. ಹೊಸಕೋಟೆ ತಾಲೂಕಿನ ಗೊಟ್ಟಿಪುರ ಗೇಟ್ ಬಳಿ ಆಗಿರುವಂತಹ ಒಂದು ಘಟನೆ ಇವತ್ತು ಬೆಳ್ಳಂಬೆಳಿಗ್ಗೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಗೊಟ್ಟಿಪುರ ಗ್ರಾಮ ಇದು. ತಿರುಪತಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಆಂಧ್ರ ಸಾರಿಗೆ ಬಸ್ ಓವರ್ಟೇಕ್ ಮಾಡುವಾಗ ಲಾರಿಗೆ ಡಿಕ್ಕಿ ಹೊಡೆದಿದೆ ಬಸ್ಸು. ಲಾರಿಗೆ ಡಿಕ್ಕಿಯಾಗಿ ಬಸ್ನಲ್ಲಿದ್ದಂತಹ ಮೂವರು ಈಗ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಮತ್ತೊಂದು ಮಗು ಕೂಡ ಸಾವನ್ನಪ್ಪಿದೆ. ಅಂದ್ರೆ ಡೆಡ್ಲಿ ಆಕ್ಸಿಡೆಂಟ್ ನೋಡಿ, ಕೇಶವ್ ರೆಡ್ಡಿ, ತುಳಸಿ, ಪ್ರಣತಿ ಜೊತೆಗೆ ಒಂದು ವರ್ಷದ ಮಗು ಕೂಡ ಸಾವನ್ನಪ್ಪಿದೆ. ಬಸ್ನಲ್ಲಿದ್ದ ಹದಿನಾರು ಜನರಿಗೂ ಸಾಕಷ್ಟು ಸಮಸ್ಯೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಬಸ್ಸಿನ ಅರ್ಧ ಭಾಗವೇ ಜಖಮಾಗಿ ಹೋಗಿದೆ. ಅರ್ಧ ಭಾಗ ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದಾರೆ. ಇದು ಗುಜರಿಗೆ ಹಾಕ್ಬೇಕು ಈ ಬಸ್ಸು. ಬಸ್ ಹೋದ್ರೂ ಪರವಾಗಿಲ್ಲ, ಜೀವ ಹೋಗಿದಾವಲ್ಲ. ಬೆಳ್ಳಂಬೆಳಿಗ್ಗೆ ಲಾರಿ ಮತ್ತು ಬಸ್ ನಡುವೆ ಆಗಿರುವಂತಹ ಒಂದು ಡೆಡ್ಲಿ ಆಕ್ಸಿಡೆಂಟ್ ನೋಡಿ. ತಿರುಪತಿಯಿಂದ ಬರ್ತಾ ಇದ್ದಂತಹ ಒಂದು ಬಸ್ ಇದು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ.
ಬೆಳಿಗ್ಗೆ ಆ, ಒಂದು ಭೀಕರ ಅಪಘಾತ ಆಗಿತ್ತು. ನಮ್ಮ ಹೊಸಕೋಟೆಯಿಂದ ಒಂದು ಸೆವೆಂಟಿ ಏಟ್ ಕಿಲೋಮೀಟರ್ಸ್ ಅಲ್ಲಿ ಆ ಒಂದು A P S R T C bus ಮತ್ತು ಒಂದು ವೆಸ್ಟ್ ಬೆಂಗಾಲ್ ರಿಜಿಸ್ಟರ್ಡ್ ಒಂದು ಟ್ರಕ್ ಬರ್ತಾ ಇದೆ. ಈ ಹಾಸ್ಪಿಟಲ್ಗೆ ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ. ಇಮಿಡಿಯೇಟ್ ಆಗಿ ಪೊಲೀಸ್ ಇಮಿಡಿಯೇಟ್ ಆಗಿ ಬಂದಿದ್ದಾರೆ, ಅಲ್ಲಿ ವಿಸಿಟ್ ಮಾಡಿದ್ದೀವಿ. All the people have been shifted. ಈ ಬಸ್ಸಲ್ಲಿ ಏನು ಒಂದಿಷ್ಟು ಜನ ಇತ್ತು, ಅದರೊಳಗಡೆ ಸ್ಪಾಟ್ ಡೆತ್ ಒಂದು ಇಬ್ಬರು ಇಮಿಡಿಯೇಟ್ ಆಗಿದ್ದಾರೆ. ಆಮೇಲೆ ಇನ್ನೊಂದು ಥರ್ಡ್ ಡೆತ್ ಒಂದು ಮಗು ಇದೆ. ಈಗ ಇಲ್ಲಿಯವರೆಗೆ ಮೂರು ಡೆತ್ ಆಗಿದೆ.
ಬೆಳ್ಳಂ ಬೆಳಗ್ಗೆ ತಿರುಪತಿಯಿಂದ ಬೆಂಗಳೂರಿಗೆ ಹೊರಟಿದ್ದಂಥ ಒಂದು A P S R T C bus ಒಂದು ಭೀಕರ ಅಪಘಾತ ನಡೆದಿರುವಂಥದ್ದು. ಏನು ಓವರ್ ಓವರ್ಟೇಕ್ ಮಾಡುವಂಥ ಭರದಲ್ಲಿ ಒಂದು ಭೀಕರ ಅಪಘಾತ ನಡೆದಿರುವಂಥದ್ದು. ಏನು ಜವರಾಯನ ಅಡ್ಡ ಹಾಸಕ್ಕೆ ನಾಲ್ಕು ಜನ ಈಗಾಗಲೇ ಬಲಿಯಾಗಿರುವಂಥದ್ದು. ಏನು ಈ ಒಂದು A P S R T C bus ನೋಡ್ತಾ ಹೋಗೋ ಹೋಗೋದಾದರೆ ಇದು ಒಂದು ಭೀಕರವಾಗಿರುವಂಥ ದೃಶ್ಯಗಳು. ಒಂದು ಬಸ್ನ ಒಂದು ಮೇಲ್ಛಾವಣಿ ಕಿತ್ತೋಗಿರುವಂಥದ್ದು. ಇನ್ನು ಸೀಟ್ನಲ್ಲಿ ಏನು ನಿದ್ರೆ ಮಂಪರ್ನಲ್ಲಿ ಕೂತಿದ್ದಂಥ ಪ್ರಯಾಣಿಕರು ಅಲ್ಲೇ ಅಸುನೀಗಿರುವಂಥ ಒಂದು ಭೀಕರ ದೃಶ್ಯಗಳು ಈಗಾಗಲೇ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಇನ್ನು ಏನು ಒಂಬತ್ತು ಗಂಟೆಗೆ ಬೆಂಗಳೂರಿಗೆ ಬರುವಂಥ ನಿಗದಿ ಆಗಿದ್ದಂಥ ಬಸ್ಸು ತಡವಾಗಿ ಹನ್ನೊಂದು ಗಂಟೆಗೆ ತಿರುಪತಿ ಬಸ್ ಸ್ಟ್ಯಾಂಡಿಗೆ ಬರುವಂಥದ್ದು. ಇನ್ನು ತಿರುಪತಿ ಬ ಹನ್ನೊಂದು ಗಂಟೆಗೆ ತಿರುಪತಿ ಬಿಟ್ಟಂಥ ಬಸ್ಸು ಈಗಾಗಲೇ ಕೋಲಾರ ಮತ್ತು ತಿರುಪತಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಒಂದು ಬಸ್ ಭೀಕರವಾಗಿ ಅಪಘಾತ ಆಗಿರುವಂಥದ್ದು. ಏನು ಈ ಒಂದು ಗೊಟ್ಟಿಪುರ ಗೇಟ್ ಸಮೀಪ ಹೊಸಕೋಟೆ ಹೊಸಕೋಟೆ ಬಳಿ ಇರುವಂಥ ಗೊಟ್ಟಿಪುರ ಗೇಟ್ ಬಳಿ ಈಗಾಗಲೇ ಈ ಒಂದು ಬಸ್ ಅಪಘಾತ ಆಗಿರುವಂಥದ್ದು. ಈ ಒಂದು ಬಸ್ ಅಪಘಾತದಲ್ಲಿ ಬಹುತೇಕ ಮಹಿಳೆಯರು ಹಾಗೂ ಮಕ್ಕಳು ದುರ್ಮರಣ ಹೊಂದಿರುವಂಥದ್ದು. ಏನು ಈ ಒಂದು ಭೀಕರ ದೃಶ್ಯಗಳು ಈಗಾಗಲೇ ನಾವು ನೋಡ್ತಾ ಹೋಗೋಣ. ಇನ್ನು ಈ ಒಂದು ಬ ಭೀಕರತೆಗೆ ಒಂದು ಬಸ್ನ ಒಂದು ಚಾವಣಿ ಕಿತ್ತು ಚೂರು ಚೂರಾಗಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಬಸ್ನ ಭೀಕರತೆ ಭೀಕರದ ಅಪಘಾತದಲ್ಲಿ ಸಾವು ನೋವಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಹೊಸಕೋಟೆಯಿಂದ ರಾಮು, Ashwaveega News, ಹೊಸಕೋಟೆ.